ಸ್ನೇಹಿತರೆ ನಮಸ್ಕಾರ. ಬಹುಭಾಷಾ ನಟಿ ಸಮಂತಾ ಅವರು ಒಂದು ಸರ್ಪ್ರೈಸ್ ಸುದ್ದಿಯನ್ನು ಕೊಟ್ಟುಬಿಟ್ಟಿದ್ದಾರೆ. ನಟಿ ಸಮಂತಾ ಅವರು ಈಗಾಗಲೇ ಸಾಕಷ್ಟು ನೋವುಗಳನ್ನು ತಮ್ಮ ವೈಯಕ್ತಿಕ ಜೀವನದಲ್ಲಿ ತಿಂದಿದ್ರು ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರನೇ. ತೆಲುಗಿನ ಪ್ರಖ್ಯಾತ ನಟ ನಾಗಚೈತನ್ಯ ಅವರ ಜೊತೆಗೆ ಪ್ರೀತಿಸಿ ಮದುವೆ ಮಾಡಿಕೊಂಡಿದ್ದಂಥ ಸಮಂತಗೆ ಡಿವೋರ್ಸ್ ಅನ್ನುವಂತಹ ದೊಡ್ಡದೊಂದು ಬೆಟ್ಟ ಬಂದು ಅಪ್ಪಳಿಸಿದ್ದೇ ಗೊತ್ತಾಗಲಿಲ್ಲ. ಅದಾದ ಬಳಿಕ ಅವರ ಜೀವನ ನಾನಾ ಮಜಲುಗಳನ್ನು ಪಡೆದುಕೊಂಡು, ನಾನಾ ಟರ್ನ್ ಅಂಡ್ ಟ್ವಿಸ್ಟ್ಗಳನ್ನು ಪಡೆದುಕೊಂಡು ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ನಿಂತಿರುವಂಥ ಹೊತ್ತಿಗೆ ಈಗ ಮತ್ತೊಂದು ಮದುವೆ ಆಗಿದ್ದಾರೆ. ಅಲ್ಲಿಗೆ ನಾಗಚೈತನ್ಯ ಕೂಡ ಮತ್ತೊಂದು ಮದುವೆಯಾಗಿ ಈಗಾಗಲೇ ತಮ್ಮ ಸುಂದರ ಸಂಸಾರವನ್ನು ಸಾಗಿಸಿಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ನನ್ನ ಬದುಕನ್ನು ಯಾಕೆ ನಾನು ಹಾಳು ಮಾಡ್ಕೊಳ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಂತಹ ಬಹುಭಾಷಾ ನಟಿ samantha ruth prabhu ಅವರು ಕೂಡ ಎರಡನೇ ಮದುವೆ ಆಗಿದ್ದಾರೆ. ಆದರೆ ಈ ಎರಡನೇ ಮದುವೆ ವಿಚಾರದಲ್ಲೂ ಕೂಡ ಸಾಕಷ್ಟು ವಿಚಾರಗಳಿದ್ದಾವೆ, ಸಾಕಷ್ಟು ಸರ್ಪ್ರೈಸಿಂಗ್ ಮ್ಯಾಟರ್ಸ್ಗಳಿದ್ದಾವೆ. ಆ ಎಲ್ಲ ವಿಚಾರಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈಗ ಸಮಂತ ಮದುವೆ ಆಗಿದ್ದಾರಲ್ಲ, ಆತನು ಏನು ಮೊದಲನೇ ಮದುವೆ ಅಲ್ಲ, ಆತನದು ಕೂಡ ಇದು ಎರಡನೇ ಮದುವೆ. ಹಾಗಾದ್ರೆ ಏನಿದು ಈ ಬಣ್ಣದ ಲೋಕದವ್ರದ ಇಷ್ಟು ಬಂಡು ಬಿದ್ದ ಬದುಕು ಹೇಗಿದೆ, ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಾನು ಈ ಕೊನೆಯಲ್ಲಿ ಹೇಳ್ದಲ್ಲ, ಈ ಬಣ್ಣದ ಲೋಕದವರ ಬಣ್ಣ ಬಿದ್ದ ಬದುಕು ಹೇಗಾಗಿದೆ ಅನ್ನೋದಕ್ಕೆ. ಹೌದ್ರಿ, 100ಕ್ಕೆ 100 ಇದೇ ರೀತಿ ಅನ್ನಿಸ್ತಿದೆ. ಈ ಮದುವೆ, ಡಿವೋರ್ಸು ಇದು ಯಾವುದಕ್ಕೂ ಕೂಡ ತಲೆನೂ ಇಲ್ಲ ಬುಡನೂ ಇಲ್ವಾ ಇವರಿಗೆ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಮದುವೆ ಇವತ್ತಾಗ್ತಾರೆ, ನಾಳೆ ಡಿವೋರ್ಸನ್ನು ಪಡೆದುಕೊಳ್ತಾರೆ. ಬೆಳಿಗ್ಗೆ ಇಷ್ಟಪಡ್ತಾರೆ, ಸಂಜೆ ಒಂದು ರೀತಿಯಲ್ಲಿ ಎಲ್ಲದೂ ಕೂಡ ಮುಗಿದು ಬಿಡುತ್ತೆ. ಅದಾದಮೇಲೆ ಮದುವೆ ಆಗ್ತಾರೆ, ಅದಾಗಿ ಸ್ವಲ್ಪ ದಿನಕ್ಕೆ ಸಾಕಪ್ಪ ಸಂಸಾರ ಅಂತ ಹೇಳ್ಬಿಟ್ಟು ದೂರ ದೂರ ಆಗ್ತಾರೆ. ಈ ರೀತಿಯಾದಂತಹ ಒಂದು ರೀತಿಯಾದಂಥ ಅರ್ಥವೇ ಇಲ್ಲದಂಥ ಮದುವೆಗಳು, ಸಂಬಂಧಗಳು, ದಾಂಪತ್ಯ ಎಲ್ಲವೂ ಕೂಡ ಈಗ ಹಳಿ ತಪ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಸಾಕಷ್ಟು ಘಟನೆಗಳು ನಮ್ಮ ಮುಂದೆ ನಿಲ್ತಿದ್ದಾವೆ. ಅದರಲ್ಲೂ ಕೂಡ ಬಣ್ಣದ ಲೋಕದ ಈ ನಟ ನಟಿಯರಿಗೆ ಡಿವೋರ್ಸ್ ಅನ್ನೋದು ಒಂದು ರೀತಿಯಲ್ಲಿ ಕಾಮನ್ ಆಗಿ ಹೋಗಿದೆ. ಬೆಳಗ್ಗೆ ತಿಂಡಿ ಇದ್ದಂಗೆ ಸ್ನೇಹ, ಮಧ್ಯಾಹ್ನ ಊಟ ಇದ್ದಂಗೆ ಮದುವೆ, ರಾತ್ರಿಯ ಊಟ ಡಿವೋರ್ಸ್, ಇಷ್ಟೇ. ಬೆಳಗ್ಗೆ ಆಗಿ ರಾತ್ರಿ ಕಳೆದೊಳಗೆ ಸಂಬಂಧವೇ ಕಂಪ್ಲೀಟ್ ಆಗಿ ಸರ್ವನಾಶ ಆಗಿ ಹೋಗ್ತಿದೆ. ಅದ್ರ ಜೊತೆಗೆ ಇನ್ನೂ ವಿಚಿತ್ರ ಏನು ಅಂತ ಹೇಳಿದ್ರೆ, ಇವತ್ತು ಡಿವೋರ್ಸು, ನಾಳೆ ಮತ್ತೊಂದು ಮದುವೆ. ಯಪ್ಪ, ಇವ್ರದೆಲ್ಲ ಏನು ಮನುಷ್ಯನೋ ಮನುಷ್ಯತ್ವನೋ, ಅಥವಾ ಇವರಿಗೆಲ್ಲ ಈ ಸಂಬಂಧಗಳ ಬೆಲೆ ಅರ್ಥ ಆಗುತ್ತೋ ಅರ್ಥ ಆಗಲ್ವೋ ಒಂದಂತೂ ಗೊತ್ತಿಲ್ಲ. ಇದಕ್ಕೆ ಬಹುಭಾಷಾ ನಟಿ ಸಮಂತ ಅವರ ಜೀವನವೂ ಕೂಡ ಹೊರತಾಗಿಲ್ಲ ಅನ್ನೋದನ್ನ ಅತ್ಯಂತ ನೋವಿನಿಂದನೇ ಹೇಳಬೇಕು. ಕಾರಣ ಏನು ಅಂತ ಹೇಳಿದ್ರೆ, samantha ruth prabhu ಅವರು ಕೂಡ ಈಗ ಎರಡನೇ ಮದುವೆ ಆಗಿದ್ದಾರೆ. ಹಾಗಾದ್ರೆ ಸಮಂತ ಎರಡನೇ ಮದುವೆ ಆಗಿದ್ದು ತಪ್ಪಾ ಅಂತ ಹೇಳಿ ಕೇಳಿದ್ರೆ ದೇವರಾಣೆ ತಪ್ಪಲ್ಲ. ಆದರೆ ಇವರ ಜೀವನ ಯಾವ ರೀತಿ ಹೋಗ್ತಿದೆ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅಲ್ವಾ ಸ್ನೇಹಿತರೆ. ನೋಡಿ, ಸಮಂತ ಕೊನೆಗೂ ಕೂಡ ಎರಡನೇ ಮದುವೆಯನ್ನಾಗಿದ್ದಾರೆ, ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ತೆಲುಗಿನ ನಟ ನಾಗಚೈತನ್ಯ ಅವರ ಜೊತೆಗೆ ಡಿವೋರ್ಸ್ ಆದ ಬಳಿಕ ಸಮಂತ ಮತ್ತೊಂದು ಮದುವೆಯನ್ನ ಆಗ್ತಾರೆ ಅನ್ನುವಂಥ ಸುದ್ದಿ ಭಾರಿ ಗಾಸಿಪ್ಪನ್ನ ಸಾಕಷ್ಟು ಕಡೆ ಹಬ್ಬಿಸಿತ್ತು. ಬಟ್ ಕೊನೆಗೂ ಈಗ ಮದುವೆ ಆಗೋದ್ರ ಮೂಲಕ ಸಮಂತ ಈ ಗಾಸಿಪ್ಗಳಿಗೆ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ.
ಸಮಂತಾ ಡಿವೋರ್ಸ್ ಬಳಿಕ ಮತ್ತೊಬ್ಬರ ಜೊತೆಗೆ ಲವ್ನಲ್ಲಿದ್ದಾರೆ, ಡೇಟಿಂಗ್ನಲ್ಲಿದ್ದಾರೆ ಅನ್ನುವಂತಹ ಸುದ್ದಿ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಇದೀಗ ತಮ್ಮ ಮದುವೆಯ ಫೋಟೋಸ್ಗಳನ್ನು ಹಂಚಿಕೊಳ್ಳೋದ್ರ ಮೂಲಕ ಸಮಂತಾ ಈ ಸಿಹಿ ಸುದ್ದಿಯನ್ನ ತಾವೇ ಒಂದು ಕೊಟ್ಟುಬಿಟ್ಟಿದ್ದಾರೆ. ಸಮಂತಾ ಖ್ಯಾತ ನಿರ್ದೇಶಕ ರಾಜ್ ನಿದಿಮೋರು ಅನ್ನುವ ಒಬ್ಬ ಯುವಕನ ಜೊತೆಗೆ ಮದುವೆ ಆಗಿದ್ದಾರೆ. ಬಹುಶಃ ಈತನ ಪರಿಚಯ ಸಾಕಷ್ಟು ಜನರಿಗೆ ಇರ್ತದೆ. ಯಾಕೆ ಮುಂದೆ ಹೇಳ್ತೀನಿ. ಈ ರಾಜ್ ನಿದಿಮೋರು ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂತಹ ಈಕೆ ಸೋಮವಾರ ಬೆಳಿಗ್ಗೆ ತಮಿಳುನಾಡಿನ ಕೊಯಮತ್ತೂರಿನ ಈಶಾ ಫೌಂಡೇಶನ್ ಅನ್ನ ಲಿಂಗ ಭೈರವಿ ದೇವಸ್ಥಾನದಲ್ಲಿ ಮದುವೆಯನ್ನ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ಮದುವೆ ಸಮಾರಂಭಕ್ಕಾಗಿ ಭಾನುವಾರ ಸಂಜೆ ಕೊಯಮತ್ತೂರಿಗೆ ಹೋಗಿದ್ರು ಸಮಂತಾ ಅನ್ನೋದು ಕೂಡ ಮತ್ತೊಂದು ವಿಚಾರ. ಸಮಂತಾ ತಮ್ಮ ಎರಡನೇ ಮದುವೆ ವಿಚಾರವನ್ನ ಫೋಟೋಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಾಗಷ್ಟೇ ಇದು ಅಧಿಕೃತವಾಗಿ ಖಚಿತಪಡಿಸಿದ ಬಳಿಕವಷ್ಟೇ ಗೊತ್ತಾಗಿತ್ತು. ಅಲ್ಲಿವರೆಗೂ ಯಾರಿಗೂ ಕೂಡ ಈ ಬಗ್ಗೆ ಒಂದು ಚಿಕ್ಕ ಸುಳಿವು ಕೂಡ ಇರಲಿಲ್ಲ. ಸಮಂತಾ ಮೊದಲಿಗೆ ತೆಲುಗು ನಟ ನಾಗಚೈತನ್ಯ ಅವರನ್ನ ಪ್ರೀತಿಸಿ ಮದುವೆ ಆಗಿದ್ರು. ಆದರೆ ದಿಢೀರನೆ ಈ ಜೋಡಿ ವಿಚ್ಛೇದನವನ್ನ ಘೋಷಣೆ ಮಾಡಿತು. ನಮ್ಮ ನಡುವೆ ಎಲ್ಲದೂ ಕೂಡ ಸರಿ ಬರ್ತಿಲ್ಲ, ನಾವು ದೂರ ದೂರ ಆಗ್ತಿದ್ದೇವೆ ಅನ್ನುವಂತಹ ಪ್ರೆಸ್ ರಿಲೀಸನ್ನು ಕೂಡ ಮಾಡಿಬಿಟ್ಟಿತ್ತು. ಬಳಿಕ ನಾಗಚೈತನ್ಯ ಅವರು ನಟಿ ಶೋಭಿತಾ ಅವರನ್ನ ಎರಡನೇ ಮದುವೆ ಆಗ್ತಾರೆ. ಬಳಿಕ ಸಮಂತಾ ಕೂಡ 2024ರಿಂದನೇ ಬೇರೊಬ್ಬರನ್ನ ಪ್ರೀತಿಸ್ತಿದ್ದಾರೆ, ಸದ್ಯದಲ್ಲಿ ಮದುವೆ ವಿಚಾರವನ್ನು ಘೋಷಣೆ ಮಾಡ್ತಾರೆ ಅನ್ನುವಂಥ ವದಂತಿ ಹಬ್ಬಿತ್ತು. ನಿರ್ದೇಶಕ ರಾಜ್ ನಿದಿಮೋರು ಅವರೊಂದಿಗೆ ಹಲವು ಕಡೆ ಕಾಣಿಸಿಕೊಂಡಿದ್ದಂಥ ಸಮಂತಾ ಈಗ ವದಂತಿಗಳಿಗೆ ಮತ್ತಷ್ಟು ಪುಷ್ಟಿಯನ್ನು ಕೊಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟಿಗೆ ಇರುವಂಥ ಫೋಟೋಸ್ಗಳನ್ನು ಕೂಡ ಹಂಚಿಕೊಂಡಿದ್ರು. ಈ ಮೂಲಕ ತಮ್ಮಿಬ್ಬರ ಪ್ರೀತಿ ಮತ್ತು ಮದುವೆಯ ಪ್ಲಾನಿಂಗ್ನ ವಿಚಾರಗಳನ್ನ ಎಂದಿಗೂ ಕೂಡ ಅವರು ಮಾತನಾಡ್ತಾ ಇರಲಿಲ್ಲ. ಈಗ ಗುಟ್ಟಾಗಿ ಇಬ್ಬರು ಕೂಡ ಮದುವೆ ಆಗೋದ್ರ ಮೂಲಕ ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಅಲ್ಲಿಗೆ ನಾವಿನ್ನು ಸ್ನೇಹಿತರಲ್ಲ, ಪತಿ ಮತ್ತು ಪತ್ನಿಯರು ಅನ್ನೋದನ್ನ ಘೋಷಣೆ ಮಾಡಿದ್ದಾರೆ. ನಟಿ samantha ruth prabhu ಅವರು ಮತ್ತು ರಾಜ್ ನಿದಿಮೋರು ಅವರು ಪ್ರೈಮ್ ವಿಡಿಯೋ ಸರಣಿಯ the family man ಎರಡನೇ ಸೀಸನ್ ಮತ್ತು ಸಿಟಾಡೆಲ್ ಹನ್ನಿ ಬನ್ನಿ ಈ ವೇಳೆಯಲ್ಲಿ ಪರಿಚಯ ಆದಂಥವ್ರು. ನಂತರ ಪ್ರೀತಿಗೆ ಬಿದ್ದಿದ್ರು. ಬಳಿಕ ಹಲವು ವರ್ಷಗಳ ಕಾಲ ಡೇಟಿಂಗ್ ಅನ್ನ ಮಾಡಿ ಈಗ ಅಧಿಕೃತವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಇದು ಇಬ್ರಿಗೂ ಕೂಡ ಎರಡನೇ ಮದುವೆನೆ. ಯಾರಿಗೆ? ಸಮಂತಗೂ ಕೂಡ ಇದು ಎರಡನೇ ಮದುವೆ, ಹಾಗೆಯೇ ನಿರ್ದೇಶಕ ರಾಜ್ ನಿದಿಮೋರಕ್ಕೂ ಕೂಡ ಇದು ಎರಡನೇ ಮದುವೆ. ಇಬ್ರು ಕೂಡ ಈಗಾಗಲೇ ಮದುವೆ ಆದಂಥವ್ರೆ. ಆದರೆ ಈಗ ಇವರ ನಡುವೆ ಈ ಪ್ರೀತಿ ಹುಟ್ಟಿದ್ದು, ಪ್ರೀತಿ ಮದುವೆವರೆಗೆ ಬಂದಿದ್ದು, ಇವೆಲ್ಲವೂ ಕೂಡ ಒಂದು ರೀತಿಯಾದಂಥ ವಿಶೇಷಣೆ. ಹಾಗೆ ನೋಡಿದ್ರೆ ಈ ಪ್ರೀತಿ ಹುಟ್ಟೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಇನ್ನು ಇವರಿಬ್ರು ಕೂಡ ಈ ಬಣ್ಣದ ಲೋಕದಿಂದನೇ ಬಂದವರು. ಸಮಂತನೂ ಕೂಡ ಹೌದು, ನಿರ್ದೇಶಕ ರಾಜ್ ನಿದಿಮೋರ ಕೂಡ ಹೌದು. ಇಬ್ರು ಕೂಡ ಬಣ್ಣದ ಲೋಕದಿಂದನೇ ಬಂದವರು. ಇಬ್ರಿಗೂ ಕೂಡ ಈ ಮುಂದಿನ ಒಂದಷ್ಟು ಹಾದಿಗಳೇನಿದಾವೆ ಇದು ಒಂದು ವಿಚಾರದಲ್ಲಿ ಸುಲಭನೇ ಆಗ್ಬೋದು. ಹಾಗಾಗಿನೇ ಒಂದು ರೀತಿಯಲ್ಲಿ ಈ ವೆಬ್ ಸೀರೀಸ್ ಏನಿದೆ, ವೆಬ್ ಸೀರೀಸ್ ಇವರನ್ನು ಮದುವೆವರೆಗೂ ಕೂಡ ತಂದು ನಿಲ್ಲಿಸ್ತು ಅಂತಲೂ ಕೂಡ ಹೇಳ್ಬೋದು. ಸಾಕಷ್ಟು ವರ್ಷಗಳ ಡೇಟಿಂಗ್ ಇಲ್ಲಿವರೆಗೆ ತಂದು ನಿಲ್ಲಿಸ್ತು ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರ ವಯಸ್ಸಿನ ಅಂತರವನ್ನು ನೋಡೋದಾದರೆ ಸಮಂತ ಅವರು 28 ಏಪ್ರಿಲ್ 1987ರಂದು ಜನಿಸಿದ್ರೆ ಈಗ 38 ವರ್ಷ ವಯಸ್ಸು ಯಾರಿಗೆ? ಸಮಂತಗೆ. ಇನ್ನು ರಾಜ್ಗೆ ಆಗಸ್ಟ್ 4 1979ರಲ್ಲಿ ಹುಟ್ಟಿದ್ದು, ಈಗ 46 ವರ್ಷ ವಯಸ್ಸು. ಹೀಗಾಗಿ ಇವರಿಬ್ಬರ ಮಧ್ಯೆ 8 ವರ್ಷಗಳ ವಯಸ್ಸಿನ ಅಂತರ ಇದೆ. ಯಾರದು? ರಾಜಿಗೂ ಮತ್ತು ಸಮಂತ ನಡುವೆ 8 ವರ್ಷಗಳ ಈ ವಯಸ್ಸಿನ ಅಂತರ ಇದೆ. ಜೊತೆಗೆ ರಾಜ್ ನಿಡಿಮೋರ ಈಗಾಗಲೇ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿಯೂ ಕೂಡ ಈ ಚಲನಚಿತ್ರ ಲೋಕದಲ್ಲಿ ಅಥವಾ ಬಣ್ಣದ ಲೋಕದಲ್ಲಿ, ವೆಬ್ ಸೀರೀಸ್ ಲೋಕದಲ್ಲಿ ಭಾರಿ ಹೆಸರನ್ನು ಪಡೆದಿದ್ದಾರೆ. ಸ್ತ್ರೀ ಎನ್ನುವಂತಹ ಹಿಟ್ ಹಾರರ್ ಕಾಮಿಡಿ ಸಿನಿಮಾದ ಮೂಲಕ ರಾಜ್ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದ್ರು. ಇತ್ತೀಚೆಗೆ ಕೆಲವೊಂದಷ್ಟು ಸ್ಪೋರ್ಟ್ಸ್ ಕಾರ್ಯಕ್ರಮಗಳಲ್ಲೂ ಕೂಡ ಇವರಿಬ್ಬರು ಒಟ್ಟಿಗೆ ಕಾಣಿಸಿಕೊಂಡಿದ್ರು. ಇದಾದ ಬಳಿಕ ಕೆಲವೊಂದಷ್ಟು ಫಾರಿನ್ ಟ್ರಿಪ್ನಲ್ಲೂ ಕೂಡ ಇವರಿಬ್ಬರು ಒಟ್ಟಿಗಿರುವಂಥ ಫೋಟೋಸ್ಗಳು ಕೂಡ ವೈರಲ್ ಆಗಿತ್ತು. ಇನ್ನು ಸಮಂತ ಅವರ ಈ ಹಾಲಿಪತಿ ರಾಜ್ ಮೂಲತಃ ಆಂಧ್ರ ಪ್ರದೇಶದವರಾಗಿದ್ದು, ಆಂಧ್ರ ಪ್ರದೇಶದಲ್ಲೇ ಓದಿದ್ರು, ಇಂಜಿನಿಯರಿಂಗ್ ಅನ್ನು ಮಾಡಿ ನಂತರ ಅಮೆರಿಕಕ್ಕೆ ತೆರಳಿದ್ರು. ಅಲ್ಲಿಂದ ವಾಪಸ್ ಬಂದ ಬಳಿಕ ಒನ್ಸ್ ಅಗೇನ್ ತನ್ನ ಈ ಪ್ರವೃತ್ತಿ ಏನಿತ್ತು ಅಂದರೆ ಈ ಸಿನಿಮಾ ಮಾಡಬೇಕು ಅನ್ನುವಂಥ ಒಂದು ಹಾಬಿ ಇತ್ತಲ್ಲ, ಅದನ್ನು ಮುಂದುವರಿಸಿದ್ರು ಅನ್ನೋದು ಗೊತ್ತಾಗ್ತಿದೆ. ಇನ್ನು ಈತನಿಗೂ ಕೂಡ, ಯಾರಿಗೆ ಈ ರಾಜ್ಗೂ ಕೂಡ ಈಗಾಗಲೇ ಒಂದು ಮದುವೆ ಆಗಿತ್ತು ಅನ್ನುವಂಥ ವಿಚಾರ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಹೌದು, ಇಬ್ಬರಿಗೂ ಕೂಡ ಇದು ಎರಡನೇ ಮದುವೆ. ಸುಮಂತ ರುತ್ ಪ್ರಭು ಮತ್ತು ರಾಜ್ ನಿದಿಮೋರ ಇಬ್ಬರಿಗೂ ಕೂಡ ಎರಡನೇ ಮದುವೆ. ಸಮಂತ ತಮ್ಮ ಸಹನಟ ನಾಗಚೈತನ್ಯ ಅವರನ್ನ ಮೊದಲು ಮದುವೆಯಾಗಿ ಡಿವೋರ್ಸ್ ಅನ್ನು ಪಡೆದ್ರೆ, ಈ ನಿರ್ದೇಶಕ ರಾಜ್ ನಿದಿಮೋರ ಕೂಡ ಶ್ಯಾಮಲಿ ದೇ ಅವರನ್ನ ಮೊದಲು ಮದುವೆ ಆಗಿದ್ರು. ಇದೀಗ ಇವರಿಬ್ಬರು ಕೂಡ ಎರಡನೇ ಮದುವೆ ಆಗೋದ್ರ ಮೂಲಕ ಗಮನವನ್ನು ಸೆಳೆದಿದ್ದಾರೆ. ಮತ್ತೊಂದು ಕಡೆ ಯಾವಾಗ ಈ ವಿಚಾರ ಗೊತ್ತಾಯ್ತೋ ಆಗ ಶ್ಯಾಮಲಿ they social ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಹಾಕೋದ್ರ ಮೂಲಕ ಕೌಂಟರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಟ್ the same time ಈ ವಿಚಾರ ಏನು ರಾಜ್ ನಿದಿಮೋರ ಜೊತೆಗೆ ಸಮಂತ ಓಡಾಡ್ತಿದ್ದಾರೆ ಎನ್ನುವಂಥ ವಿಚಾರ ಇವತ್ತು ನಿನ್ನೆ ವೈರಲ್ ಆಗಿದ್ದಲ್ಲ, ಸಾಕಷ್ಟು ವರ್ಷಗಳಿಂದ ಇದೇ ರೀತಿಯಾದಂಥ ಸುದ್ದಿಗಳು ಬರ್ತಿತ್ತು, ಆಗೆಲ್ಲ ಕೌಂಟರ್ ಕೊಡ್ತಾಯಿದ್ರು. ಬಟ್ ಈಗ ಹತಾಶ ಜನರು ಹತಾಶ ಕೆಲಸ ಅನ್ನುವಂತಹ ಒಂದು ಪೋಸ್ಟನ್ನು ಹಾಕೋದ್ರ ಮೂಲಕ ದೊಡ್ಡ ಬಾಂಬನ್ನೇ ಬ್ಲಾಸ್ಟ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಏನೇ ಇದ್ರೂ ಕೂಡ ಸುಮಾರು ವರ್ಷಗಳ ಕಾಲ ಸಾಕಷ್ಟು ನೋವುಗಳನ್ನು ತಿಂದಿರುವಂತಹ ಸಮಂತ ಕೊನೆಗೂ ಕೂಡ ಎರಡನೇ ಮದುವೆ ಮೂಲಕ ತನ್ನೆಲ್ಲ ನೋವುಗಳನ್ನು ಮರೆಯುವಂತಹ ಕನಸನ್ನು ಹೊತ್ತಿದ್ದಾರೆ. ಕನಸನ್ನು ಹೊತ್ತು ರಾಜ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಮುಂದೆನಾದರೂ ಕೂಡ ಸಮಂತ ಬದುಕು ಹಸನಾಗುತ್ತಾ? ಸಮಂತ ಬದುಕಿನಲ್ಲಿ ಬಂದಂಥ ಕಣ್ಣೀರುಗಳು ಇನ್ನಾದರೂ ಕೂಡ ಕಡಿಮೆ ಆಗ್ತದ? ಇವರ ಬದುಕು ಇನ್ನಾದರೂ ಕೂಡ ನೆಟ್ಟಗಿರ್ತದ? ರಾಜ್ ನಿದಿಮೋರ ಈಗಾಗಲೇ ಒಬ್ರಿಗೆ ಕೈ ಕೊಟ್ಟಿದ್ದಾನೆ, ಮತ್ತೆ ಸಮಂತಗೂ ಕೂಡ ಕೈ ಕೊಡ್ತಾನ? ಇಂಥದ್ದೊಂದು ಪ್ರಶ್ನೆ ಕಾಡ್ತಿರೋದಂತೂ ಸತ್ಯ. ಬಟ್ ಹಾಗೇನು ಆಗೋದು ಬೇಡ, ಇಬ್ಬರ ದಾಂಪತ್ಯ ಚೆನ್ನಾಗಿರಲಿ ಅನ್ನೋದು ನಮ್ಮ ಆಶಯ, ಹಾರೈಕೆ. ನಿಮ್ಮ ಹಾರೈಕೆ ಏನು? ದಯವಿಟ್ಟು ನಿಮ್ಮ ಹಾರೈಕೆನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.